ನಮಸ್ಕಾರ ಪ್ರಿಯ ವೀಕ್ಷಕರೇ, ಮೂಡಲ ಧ್ವನಿ ಹವಳ public power Kannada YouTube ಚಾನಲ್ಗೆ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡಿ, ಹೊಸ ಹೊಸ ವಿಡಿಯೋಗಳನ್ನ ನೋಡ್ತಾ ಇರಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಹಾಕಿ.
ನಿಮ್ಮ ಹುಟ್ಟುಹಬ್ಬದ ಈ ಸುಂದರ ಸಂದರ್ಭದಲ್ಲಿ ನಿಮಗೆ ಹುಟ್ಟುಹಬ್ಬದ ಶುಭಾಶಯಗಳು.
ಎಂದು ಬೆಳಕಾಗಬೇಕು. ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನೀ ನಡೆಯ ದಾರಿಯಲ್ಲಿ ಕನಸುಗಳು ಚೆಲ್ಲಿರಲಿ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಡಾಕ್ಟರ್ ಶಿವಮೂರ್ತಿ ಮುರುಘಾಶರಣರು ಪೋಕ್ಸೋ ಕೇಸಲ್ಲಿ ಪಿತೂರಿಯಿಂದ ಯಾರು ಅವರಿಗೆ ಜೈಲಿಗೆ ಜೈಲಿಗೆ ಕಳಿಸಿ ನ್ಯಾಯಾಲಯವು ಒಂದು ಕ್ರಮಬದ್ಧವಾಗಿ ಉತ್ತಮವಾಗಿ ನ್ಯಾಯ ಹಿಡಿದು ಅವರಿಗೆ ನಮ್ಮ ಶಿವಮೂರ್ತಿ ಮುರುಘಾಶರಣರಿಗೆ ಬಿಡುಗಡೆ ಬಿಡುಗಡೆ ಮಾಡಿರುವುದು ನಮ್ಮ ಮಂಡ್ಯ ಜಿಲ್ಲೆಯ ಸಮಸ್ತ ನೂರೆಂಬತ್ತು ಬಸವ ಕೇಂದ್ರ ಪರವಾಗಿ ಅವರಿಗೆ ಒಂದು ಅವರ ಪದ ಪಾದ ಪದ್ಮಗಳಿಗೂ ತುಂಬ ಹೃದಯಪೂರ್ವಕವಾಗಿ ಶರಣಾರ್ಥಿಗಳು. ಜೈಲಿಗೆ ಹೋದರೂ ಸಹ ನಾನು ಗೆದ್ದು ಬರ್ತೀನಿ ಸಹಜವಾಗಿ. ಅದೇ ಥರವಾಗಿ ಹೋಗೋ ಸಂತೋಷವಾಗಿ ಈಗಲೂ ಸಂತೋಷ ಬಂದರು. ಹೀಗೆ ಲಕ್ಷ್ಮಿಯವರು, ಪರಿ ಪರ ಪರಮೇಶಿಯವರು ಅವರು ಸಹ ಅವರು ಹೊರಗೆ ಬಂದಿದ್ದಾರೆ. ಅವರಿಗೆಲ್ಲ ಒಂದು ಇವತ್ತು ಒಂದು ಶುಭ ದಿನ, ಅವರಿಗೆ ಒಂದು ಶುಭಗಳಿಗೆ ಬಂದಿರುತ್ತದೆ. ಈ ಮುರುಘಾ ಮಠವು ನಮಗೆ ಒಂದು ಕತ್ತ ಈಗ ಬ ಕತ್ತಲಾಗಿತ್ತು. ನಮಗೆ ಈಗ ಬೆಳೆ ಬೆಳಗ್ಗೆ ನಮಗೆಲ್ಲ ಎಲ್ಲ ಬಸವ ಭಕ್ತರಿಗೂ ಸ್ವಾಮೀಜಿಯವರು ಸಹ ಇವರಿಗೆ ಒಂದು ಬೆಳಕಾಗಿದೆ. ಈಗ ಆರಾಧ್ಯ ಗುರುವಾದ ಸೋನಿ ಪೀಠದ ಸ್ವಾಮೀಜಿಗಳಾದ ಶಿವಮೂರ್ತಿ ಮುರುಘಾಶರಣರು, ನಾನು ಮಂಡ್ಯ ಜಿಲ್ಲೆಯ ಬಸವಪ್ರಿಯ ನಾಗರಾಜು ಅವರಿಗೆ ಒಂದು ಭಕ್ತಿಯಿಂದ ಅವರ ಪಾದಗಳಿಗೂ ನಾನು ಶರಣು ಶರಣಾರ್ಥಿಗಳು. ಹಾಗೂ ಎಲ್ಲ ನಮ್ಮ ಮಳ ತಾಲೂಕು, ಕೆ ಆರ್ ಪೇಟೆ, ಮದ್ದೂರು ತಾಲೂಕು ಬಸವ ಕೇಂದ್ರ, ಶ್ರೀರಂಗಪಟ್ಟಣ ತಾಲೂಕು, ಪಾಂಡವಪುರ ತಾಲೂಕು ಎಲ್ಲ ಬಸವ ಕೇಂದ್ರ ಪರವಾಗಿ ಅವರಿಗೆಲ್ಲ ನಾವು ಒಂದು ರೀತಿಯಲ್ಲಿ ಅಭಿನಂದನೆ ಸಲ್ಲಿಸಿ ಅವರ ಸದಾಕಾಲ ನಮಗೆ ಸದಾಕಾಲವಾಗಿ ನಮ್ಮ ಶಿವ ಮುರುಘಾಶರಣರಿಗೂ ನಮಗೆ ಅವರಿಗೆ ಗುರುಗಳ ಆಶೀರ್ವಾದ. ನಮ್ಮ ಮುರುಘಾ ಮಠವು ಭಾಳ ಕತ್ತಲಾಗಿತ್ತು. ಅಲ್ಲಿ ಏಳು ಕೇಳು ಯಾರೂ ಇರಲಿಲ್ಲ. ಈಗ ಇತ್ತೀಚೆಗೆ ಸ್ವಲ್ಪ ನಮಗೆ ಒಂದು ಧೈರ್ಯ ಬಂದಿದೆ, ಎಲ್ರಿಗೂ ಧೈರ್ಯ ಬಂದಿರುತ್ತದೆ. ನಾವು ಸಹ ನಾವು ಒಂದು ಹರಕೆ ಮಾಡ್ಕೊಂಡಿದ್ನು, ಶಿವಮೂರ್ತಿ ಮುರುಘಾಶರಣರು ಗೆದ್ದು ಬಂದರೆ ನಾವು ಮುಡಿ ಕೊಡೋಂಗಿಲ್ಲ, ನಾವು ಸ್ವಾಮಿಗೋಸ್ಕರ ಯಡೂರು ಸಿದ್ಧಲಿಂಗೇಶ್ವರದಲ್ಲಿ ನಾವು ಮುಡಿ ಕೊಡುತ್ತೇವೆ. ಮುಡಿ ಕೊಟ್ಟು ಅವರಿಗೆ ಒಂದು ಒಂದು ಅಭಿಷೇಕ ಮಾಡಿಸ್ತೇವೆ, ವಚನಾಭಿಷೇಕವಾಗಿ ಯಡೂರು ಸಿದ್ಧಲಿಂಗೇಶ್ವರ ಕ್ಷೇತ್ರದಲ್ಲಿ. ನಾನು ಹರಕೆ ಮಾ ನಾವು ತ ಮುಡಿ ಕೊಟ್ಟು ಮಂಡ್ಯ ಮಂಡ್ಯ ಮಾಡಿಸಿ ಕೊಡಬೇಕು ಹರಕೆ ಮಾಡಿದ್ನು. ಆದ್ದರಿಂದ ನಾವು ಎಲ್ಲರೂ ಎಲ್ಲ ಸಮಸ್ತ ನಾಗರ ಪರವಾಗಿ ಹಾಗೂ ಉತ್ತರ ಕರ್ನಾಟಕದಿಂದ ದಕ್ಷಿಣ ಕನ್ನಡ ವಿರಕ್ತ ಮಠ ಸ್ವಾಮೀಜಿ ಪರವಾಗಿ ಅವರಿಗೆ ನಮ್ಮ ಶಿವಮೂರ್ತಿ ಮುರುಘಾಶರಣರಿಗೆ ಶರಣು ಶರಣಾರ್ಥಿಗಳು. ಇದು ಶುಭ ದೀಪ ಪರವಾಗಿಯೂ ಜಿಲ್ಲಾ ಬಸಕಿನ ಪರವಾಗಿ ನಮ್ಮ ನಮ್ಮ ಅಭಿಮಾನಿಯಾದ ಗೌರವ ಅಧ್ಯಕ್ಷ ಶಂಕರ್ನಂದಿಯವರು ಹಾಗೂ ಶಿವಪ್ರಕಾಶ್ ಎಂ ಎಸ್ ಶಿವಪ್ರಕಾಶ್ ಅವರು, ದೊಟ್ಟಿಮನೆ ಚೆನ್ನಪ್ಪನವರು, ಆನಂದ ಮಾಗನವರು, ಇವರು ಸೋಮೇಶ್ ಅವರು, ಎಲ್ಲ ಗ್ರಾಮಾಂತರ ಬಸವ ಕೇಂದ್ರ ಅವರೆಲ್ಲ ಅವರ ಪರವಾಗಿ ನಾವು ಮತ್ತೊಮ್ಮೆ ಶರಣಾರ್ಥಿ. ಶ್ರೀ ಗುರು ಬಸವಲಿಂಗಾಯ ನಮಃ.
ಮೂಡಲ ಧ್ವನಿ ಹವಳ public power Kannada YouTube ಚಾನಲ್ಗೆ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡಿ, ಹೊಸ ಹೊಸ ವಿಡಿಯೋಗಳನ್ನ ನೋಡ್ತಾ.